ಮನುಷ್ಯನ ಮುಖವನ್ನ ಸುಂದರವಾಗಿ ಮಾಡುವ ವಿಟಮಿನ್ ಯಾವುದು? Vitamin A, vitamin K, vitamin E, vitamin D. ಸರಿಯಾದ ಉತ್ತರ ವಿಟಮಿನ್ ಎ ಮತ್ತು ವಿಟಮಿನ್ ಇ. ಕರ್ನಾಟಕದ ಸಂಗೀತ ಪಿತಾಮಹನೆಂದು ಯಾರನ್ನ ಕರೆಯಲಾಗುತ್ತದೆ? ಹಂಸಲೇಖ, ಪಂಪ, ಪುರಂದರದಾಸರು, ಕುವೆಂಪು. ಸರಿಯಾದ ಉತ್ತರ ಪುರಂದರದಾಸ. ಬಾಹ್ಯಾಕಾಶದಲ್ಲಿ ಆಕಾಶವು ಗಗನಯಾತ್ರಿಗೆ ಹೇಗೆ ಕಾಣುತ್ತದೆ? ನೀಲಿ, ಕೆಂಪು, ಬಿಳಿ, ಕಪ್ಪು. ಸರಿಯಾದ ಉತ್ತರ ಕಪ್ಪು. ಸಿಹಿ ತಿಂದ ತಕ್ಷಣ ಹುಳಿ ಸೇವಿಸಿದರೆ ಏನಾಗುತ್ತದೆ? ಅಜೀರ್ಣ, ಗ್ಯಾಸ್ಟ್ರಿಕ್, ಅಸಿಡಿಟಿ, ಹೊಟ್ಟೆ ಉಬ್ಬರ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಸಿಹಿ ತಿನಿಸು ತಿಂದ ತಕ್ಷಣ ಹುಳಿ ಪದಾರ್ಥ ಸೇವಿಸಬಾರದು. ಆಯುರ್ವೇದದ ಪ್ರಕಾರ ಸಿಹಿ ಮತ್ತು ಹುಳಿ ವಿರುದ್ಧ ಆಹಾರಗಳು. ಹೀಗಾಗಿ ಇವುಗಳನ್ನು ಜೊತೆಯಾಗಿ ತಿನ್ನುವುದರಿಂದ ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರಿ ಅಜೀರ್ಣದಂತಹ ಸಮಸ್ಯೆಯಾಗಬಹುದು. ಹುಳಿ ಅಂಶವಿರುವ ಆಹಾರ ಅಥವಾ ಹಣ್ಣುಗಳಲ್ಲಿ ಸಿಟ್ರಸ್ ಅಂಶ ಹೆಚ್ಚಿರುತ್ತದೆ. ಸಿಟ್ರಸ್ ಅಂಶವಿರುವ ಆಹಾರ ವಸ್ತುಗಳು ಜೀರ್ಣಕ್ರಿಯೆಗೆ ಸಹಕಾರಿ. ಆದರೆ ಇದರ ಜೊತೆಗೆ ಕೆಲವೊಂದು ಪದಾರ್ಥಗಳನ್ನು ಸೇವಿಸಬಾರದು. ಅದರಲ್ಲೂ ವಿಶೇಷವಾಗಿ ಸಿಹಿ ತಿನಿಸು ಅಥವಾ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸದಿದ್ದರೆ ಉತ್ತಮ. ಹುಳಿ ಮತ್ತು ಹಾಲು ಬೆರೆತರೆ ಏನಾಗುತ್ತದೆ ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಸಿಹಿಯ ಜೊತೆಗೆ ಹೆಚ್ಚು ಆಮ್ಲೀಯ ಗುಣವಿರುವ ಹುಳಿ ಅಂಶದ ಆಹಾರ ಪದಾರ್ಥ ಸೇರಿಕೊಂಡಾಗ ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್, ಅಸಿಡಿಟಿ, ಹೊಟ್ಟೆ ತೊಳಸಿದಂತಾಗುವುದು ಇತ್ಯಾದಿ ಸಮಸ್ಯೆಗಳು ಕಂಡುಬರಬಹುದು. ಹೀಗಾಗಿ ಸಿಹಿ ತಿನಿಸಿನ ಜೊತೆ ಹುಳಿ ಅಂಶವಿರುವ ಆಹಾರವನ್ನು ಆದಷ್ಟು ತಪ್ಪಿಸಿ. ಸಮುದ್ರದ ಆಳವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? Hygrometer, hydrometer, barometer, fathometer. ಸರಿಯಾದ ಉತ್ತರ ಪ್ಯಾಥೋಮೀಟರ್. ಯಾವ ಜೀವಕೋಶವನ್ನ ಮಾನವ ದೇಹದ ಸೈನಿಕರು ಎಂದು ಕರೆಯಲಾಗುತ್ತದೆ? ಕಾಂಡಕೋಶಗಳು, ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಸ್ನಾಯುಕೋಶಗಳು.
ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳು. ಮನುಷ್ಯನ ತೂಕ ಎಲ್ಲಿ ಶೂನ್ಯವಾಗಿರುತ್ತದೆ? ಧ್ರುವಗಳಲ್ಲಿ, ಭೂಮಿಯ ಮೇಲ್ಮೈನಲ್ಲಿ, ಭೂಮಿಯ ಮಧ್ಯಭಾಗದಲ್ಲಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಭೂಮಿಯ ಮಧ್ಯಭಾಗದಲ್ಲಿ. ಹಲ್ಲುಗಳು ಯಾವುದರಿಂದ ಮಾಡಲ್ಪಟ್ಟಿದೆ? ಮೂಳೆ, ಕೆರಾಟಿನ್, ದಂತಕವಚ, ಯಾವುದೂ ಅಲ್ಲ. ಸರಿಯಾದ ಉತ್ತರ ದಂತಕವಚ. ಎಲ್ಲಿ ಸುಂದರ ವಿದ್ಯಾವಂತ ಯುವತಿಯರನ್ನ ಹೆಂಡತಿಯಾಗಿ ಬಾಡಿಗೆ ಪಡೆಯಬಹುದು? ರಾಜಸ್ಥಾನ, ಪಟ್ಟಾಯ, ಪಠಾನ್ಕೋಟ್, ಗುಜರಾತ್. ಸರಿಯಾದ ಉತ್ತರ ಪಟಾಯ. ವೀಕ್ಷಕರೇ, ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾದ ಥಾಯ್ಲೆಂಡ್ನಲ್ಲಿ ಹೆಂಡತಿಯನ್ನ ಬಾಡಿಗೆಗೆ ಪಡೆಯುವ ಸೌಲಭ್ಯವು ಜನಪ್ರಿಯತೆಯನ್ನ ಗಳಿಸುತ್ತಿದೆ. ಈ ವಿಚಿತ್ರ ಪದ್ಧತಿಯು ಥೈಲ್ಯಾಂಡ್ನ ಪ್ರಸಿದ್ಧ ನಗರ ಹಾಗೂ ಪ್ರವಾಸಿಗರ ಸ್ವರ್ಗವಾದ ಪಟಾಯದಲ್ಲಿ ಸಾಂಸ್ಕೃತಿಕ ಆಚರಣೆಗಳಿಂದಲೇ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಈ ವಿಚಿತ್ರ ಸಂಪ್ರದಾಯವನ್ನ ಹೆಂಡತಿ ಬಾಡಿಗೆ ಅಥವಾ ಕಪ್ಪು ಮುತ್ತು ಎಂದು ಕರೆಯಲಾಗುತ್ತದೆ. ಈ ಸಂಪ್ರದಾಯದ ಪ್ರಕಾರ ನಿರ್ದಿಷ್ಟ ಅವಧಿಯವರೆಗೆ ಮಹಿಳೆಯರನ್ನ ಖರೀದಿ ಮಾಡಬಹುದು. ಬಾಡಿಗೆಗೆ ಬರುವ ಮಹಿಳೆಯರು ಹೆಂಡತಿ ನಿರ್ವಹಿಸುವ ಎಲ್ಲ ಕರ್ತವ್ಯಗಳನ್ನ ನಿರ್ವಹಿಸುತ್ತಾರೆ. ಒಂದು ಕಾಲದಲ್ಲಿ ಸಂಸ್ಕೃತಿಯ ಭಾಗವಾಗಿದ್ದ ಈ ಪದ್ಧತಿ ಈಗ ಥಾಯ್ಲೆಂಡ್ನಲ್ಲಿ ವ್ಯಾಪಾರವಾಗಿ ಬದಲಾಗುತ್ತಿದೆ. ಲಾ ವೆರೈಟ್ ಇಮ್ಯಾನ್ಯುಯಲ್ ಎಂಬುವರು ಪ್ರಕಟಿಸಿರುವ Thailand Taboo: The Rise of White Rental in Modern Society ಎಂಬ ಪುಸ್ತಕವು ಥಾಯ್ಲೆಂಡ್ನ ಈ ಹೊಸ ವ್ಯವಹಾರವನ್ನ ವಿಶ್ವದ ಗಮನಕ್ಕೆ ತಂದಿದೆ. ಈ ಹೊಸ ವ್ಯವಹಾರವು ಥಾಯ್ಲೆಂಡ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳೆಯರಿಗೆ ಆದಾಯದ ಮೂಲವನ್ನ ಒದಗಿಸುತ್ತದೆ ಎಂದು ಪುಸ್ತಕವು ಹೇಳುತ್ತದೆ. ಪಟಾಯಕ್ಕೆ ಭೇಟಿ ನೀಡುವ ಹೆಚ್ಚಿನ ಪ್ರವಾಸಿಗರು ಮಹಿಳೆಯರನ್ನ ಹೆಂಡತಿಯಾಗಿ ಬಾಡಿಗೆ ಪಡೆಯುತ್ತಾರೆ. ಆದರೆ ಥಾಯ್ಲೆಂಡ್ನಲ್ಲಿ ಇಂತಹ ಚಟುವಟಿಕೆಗಳು ಕಾನೂನುಬದ್ಧವಾಗಿಲ್ಲ. ಆದಾಗ್ಯೂ ಇಂತಹ ಅಭ್ಯಾಸಗಳು ಇಂದಿಗೂ ನಡೆದುಕೊಂಡು ಬರುತ್ತಲೇ ಇದೆ. ಕೆಲವೇ ಕೆಲವು ದಿನಗಳಿಂದ ಒಂದು ತಿಂಗಳವರೆಗೆ ಅಲ್ಪಾವಧಿಯ ಒಪ್ಪಂದಗಳನ್ನು ಮಾಡಿಕೊಂಡು ಪತ್ನಿಯರನ್ನ ಬಾಡಿಗೆ ಪಡೆಯುತ್ತಾರೆ. ಹೆಂಡತಿಯರನ್ನ ಬಾಡಿಗೆಗೆ ಪಡೆಯುವ ಸೌಲಭ್ಯವು ಬಾರ್ಗಳು ಮತ್ತು ನೈಟ್ ಕ್ಲಬ್ಗಳಲ್ಲಿ ಲಭ್ಯವಿದೆ. ವಯಸ್ಸು, ಸೌಂದರ್ಯ, ಶಿಕ್ಷಣ ಮತ್ತು ಒಪ್ಪಂದದ ಅವಧಿಯನ್ನ ಆಧರಿಸಿ ಬಾಡಿಗೆ ದರವನ್ನು ನಿರ್ಧರಿಸಲಾಗುತ್ತದೆ. ಬಾಡಿಗೆ ದರವು $1,600ನಿಂದ ಹಿಡಿದು $1,16,000ವರೆಗೂ ಇರುತ್ತದೆ. ರಾತ್ರಿ ಹೊತ್ತು ಮೊಸರು ತಿನ್ನುವುದರಿಂದ ಏನಾಗುತ್ತದೆ? ಜೀರ್ಣಕ್ರಿಯೆ, ಕಫದ ಸಮಸ್ಯೆ, ಹೊಟ್ಟೆ ನೋವು, ಮಲಬದ್ಧತೆ.
ಸರಿಯಾದ ಉತ್ತರ ಕಫದ ಸಮಸ್ಯೆ. ಜೀನ್ಸ್ ಧರಿಸಿ ಮಲಗುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ರಕ್ತ ಪರಿಚಲನೆಗೆ ಅಡ್ಡಿ, ಜೀರ್ಣಕ್ರಿಯೆ ಸಮಸ್ಯೆ, ನಿದ್ರೆಗೆ ಭಂಗ, ತುರಿಕೆ ದದ್ದುಗಳು. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಜೀನ್ಸ್ ಧರಿಸಿ ಮಲಗುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುತ್ತಾರೆ ತಜ್ಞರು. ಜೀನ್ಸ್ ಬೆವರನ್ನ ಹೀರಿಕೊಳ್ಳುವುದಿಲ್ಲ. ಇದರಿಂದ ತ್ವಚೆಯಲ್ಲಿ ಹೆಚ್ಚು ತೇವಾಂಶ ಉಂಟಾಗಿ ಫಂಗಸ್ ಮತ್ತು ಬ್ಯಾಕ್ಟೀರಿಯಾಗಳು ಬೆಳೆಯುವ ಸಾಧ್ಯತೆ ಇರುತ್ತದೆ. ಇದರ ಪರಿಣಾಮವಾಗಿ ತುರಿಕೆ, ದದ್ದುಗಳು ಮತ್ತು ಸೋಂಕುಗಳು ಬರುವ ಅಪಾಯವಿದೆ. ಇದಿಷ್ಟೇ ಅಲ್ಲದೆ ಜೀನ್ಸ್ ದೇಹವನ್ನ ಬೆಚ್ಚಗಿಡುತ್ತದೆ ಮತ್ತು ನಿದ್ರೆಯನ್ನ ತಡೆಯುತ್ತದೆ. ಬಿಗಿಯಾದ ಜೀನ್ಸ್ ಧರಿಸುವುದರಿಂದ ರಕ್ತ ಪರಿಚಲನೆಯನ್ನ ನಿರ್ಬಂಧಿಸುತ್ತದೆ. ಇದರಿಂದಾಗಿ ಹಲವು ಅಂಗಗಳಿಗೆ ಸರಿಯಾಗಿ ರಕ್ತ ಪೂರೈಕೆ ಆಗುವುದಿಲ್ಲ. ಜೀನ್ಸ್ ಹೊಟ್ಟೆಯ ಮೇಲೂ ಒತ್ತಡ ಏರುತ್ತದೆ. ಇದು ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳನ್ನ ಉಂಟು ಮಾಡುತ್ತದೆ. ಹೀಗಾಗಿ ಜೀನ್ಸ್ ಬದಲು ಸಡಿಲವಾದ ಬಟ್ಟೆಗಳನ್ನ ಧರಿಸಿ. ಹತ್ತಿ ಬಟ್ಟೆಯನ್ನ ಧರಿಸಿದ್ರೆ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.